ಬಾವಿ ನೀರು ತರುತ್ತಿರುವ ಹೆಂಗಳೆಯರು ಬಾವಿ ಕಟ್ಟೆ ಮೇಲೆ ಏನೋ ಗುಸುಗುಸು ಪಿಸು ಪಿಸು ಮಾತಾಡ್ತಿದ್ರು. ಆಗ ಸುಂದರ ಬೆಡಗಿ ಸ್ಫುರದ್ರೂಪಿ ಪವಿತ್ರ ಸೊಂಟದ ಮೇಲೆ ಕೊಡ ಹೊತ್ಕೊಂಡು ಬರ್ತಾ ಇದ್ದಳು. ಎಲ್ಲರೂ ಅವಳನ್ನ ಬೆರಗುಗಣ್ಣಿನಿಂದ ನೋಡ್ತಾ ಇದ್ರು. ಇವಳಿಗೆ ಇವರೇಕೆ ನನ್ನನ್ನ ಹೀಗೆ ನೋಡ್ತಿದ್ದಾರೆ ಅನ್ನೋ ಭಯ. ಆಕೆಯ ಗಳಸ್ಯ ಗಂಟಸ್ತ್ಯ ಗೆಳತಿ ಪಾರು ಅವಳ ಹತ್ತಿರ ಓಡ್ ಬಂದಳು. ಏನೇ ಎಲ್ಲರೂ ಹೀಗೇಕೆ ನೋಡ್ತಿದ್ದಾರೆ, ನನ್ನ ನನ್ನ ಬಗ್ಗೆ ಮಾತಾಡ್ತಿದ್ದಾರೆ ಅನ್ಸುತ್ತೆ, ನನಗೆ ಯಾಕೋ ಹೆದರಿಕೆ ಅಂದಳು ಮುಗ್ಧ ಹುಡುಗಿ ಪವಿತ್ರ. ಆಗ ಗೆಳತಿ ಹೇಳಿದ್ದು ಕೇಳಿ ಅವಳಿಗೆ ನಾಚಿಕೆ ಆಯ್ತು. ಇವಳು ಪವಿತ್ರ, ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಎಂಬ ದಂಪತಿಗಳ ಏಕೈಕ ಪುತ್ರಿ. ಇವರ ಮನೆತನ ಹೆಸರಿಗೆ ತಕ್ಕಂತೆ ಶ್ರೀಮಂತ ಅಲ್ಲ, ತುಂಬಾ ಬಡವರು ಇವರು. ಆದರೆ ಸಂಪ್ರದಾಯಸ್ಥ ಸಂಸ್ಕಾರವುಳ್ಳ ಮನೆತನ. ಇವರು ನೀ ಇಟ್ಟಂಗೆ ಇರುವೆ ವಿಠಲ ಎನ್ನುವಂಥವ್ರು. ಇದ್ದುದ್ರಲ್ಲಿ ಹಂಚಿ ತಿನ್ನುವ ಸ್ವಭಾವ, ಒಣ ಡಂಬಾಚಾರ ಇಲ್ಲದೆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಿ ಇದ್ದುದ್ರಲ್ಲೇ ತೃಪ್ತಿಪಟ್ಟು ಹೆಚ್ಚಿನದಕ್ಕೆ ಆಸೆ ಪಡದೆ ಜೀವನದ ಸುಖ ಅನುಭವಿಸುವವರು. ಆಧ್ಯಾತ್ಮವೇ ಇವರ ಪ್ರಾಣ. ಹೀಗಾಗಿ ದೇವರ ಪೂಜೆ, ಭಜನೆ, ಆರಾಧನೆ ಯಾವಾಗಲೂ ಇವರ ಮನೆಯಲ್ಲಿ ನಡೀತಿತ್ತು. ಇವರ ಮನೆತನಕ್ಕೆ ತಕ್ಕ ಹಾಗೆ ಒಳ್ಳೆಯ ಮನಸ್ಸಿನವಳು ಇವರ ಮಗಳು. ದೇವರ ಒಳಗೆ ಅಗಾಧ ರೂಪವನ್ನು ಕೊಟ್ಟಿದ್ದನು. ಅವಳು ತುಂಬ ಸಿಂಪಲ್, ಮೈ ತುಂಬ ಸೀರೆ ಉಟ್ಟು, ಕೈ ತುಂಬ ಬಳೆ ತೊಟ್ಟು, ಕಣ್ಣಿಗೆ ಕಾಡಿಗೆ ಹಚ್ಚಿ, ಹಣೆಗೆ ಸಿಂಧೂರ ಇಟ್ಟು, ತನ್ನ ಮಾರುದ್ದ ಜಡಿಯನ್ನ ಅಂದವಾಗಿ ಹೆಣೆದುಕೊಂಡು ಅಡ್ಡಾಡ್ತಿದ್ರೆ ದೇವಲೋಕದ ಅಪ್ಸರೆಯಂತೆ ಕಾಣ್ತಿದ್ದಳು. ಆ ಊರಿನ ಎಲ್ಲರಿಗೂ ಇವಳನ್ನ ಕಂಡ್ರೆ ತುಂಬಾ ಪ್ರೀತಿ. ರೂಪವತಿಯಾದ ಇವಳ ನಮ್ರ ನಡೆ ನುಡಿ ಎಲ್ಲರಿಗೂ ಇಡಿಸಿತ್ತು. ಇವಳ ಮುಖದಲ್ಲಿ ಸುರಿಯುತ್ತಿದ್ದ ದೈವಿ ಕಳೆಗೆ ಯಾರು ಇವಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಿರ್ಲಿಲ್ಲ. ಇವಳು ದೇವರ ಹಾಡುಗಳನ್ನು ಹೇಳ್ತಿದ್ದಳು. ಇವಳ ಹಾಡು ಕೇಳಿ ಆ ಕಂಚಿನ ಕಂಠಕ್ಕೆ ಬೆರಗಾದ ಸಂಗೀತ ಮೇಷ್ಟ್ರು ಇವಳಿಗೆ ಸಂಗೀತ ಹೇಳ್ಕೊಡ್ತೀನಿ ಎಂದು ಮುಂದೆ ಬಂದರು. ಆ ಗುರುಗಳು ಆಧ್ಯಾತ್ಮ ಜೀವಿ. ಇವರ ತಂದೆಯ ಮನೆಗೆ ಬಂದರು. ಇವಳಿಗೆ ಸಂಗೀತ ಕಲಿಸ್ರಿ ಎಂದು ಹೇಳಿದ್ರು. ಇವರ ತಂದೆ ಅವಳಿಗೆ ಸಂಗೀತ ಕಲಿಸುವಷ್ಟು ಶಕ್ತಿ ನನ್ನಲ್ಲಿಲ್ಲಪ್ಪ, ನಾವು ಬಡವರು, ದೇವರಿಗೆ ರಾಗ ತಾಳ ಶ್ರುತಿ ಗೀತಿಗಿಂತ ಭಕ್ತಿ ಮುಖ್ಯ, ಭಕ್ತಿಯಿಂದ ಹೇಳ್ತಾಳೆ ಅಷ್ಟೇ ಸಾಕು ಎಂದನು. ಇಲ್ಲಪ್ಪ, ನಿನ್ ದುಡ್ಡು ಕೊಡಬೇಡ, ನಿನ್ ದುಡ್ಡು ಬೇಡವೇ ಬೇಡ ನನಗೆ. ಅವಳ ಕಂಠ ಅದ್ಭುತವಾಗಿದೆ, ಅವಳು ಕಲಾಶಾರದೆ, ಅವಳಿಗೆ ಹಾಗೆ ಕಲಿಸ್ತೀನಿ ಎಂದರು. ಆಗಲಿ ಎಂದರು ಪವಿತ್ರಳ ತಂದೆ. ಪವಿತ್ರಳಿಗೆ ತುಂಬ ಖುಷಿಯಾಯಿತು. ಅವರ ಮನೆಗೆ ಹೋದ ಇವಳು ಸಂತೋಷದಿಂದ ಬಾಗಿಲಿಗೆ ಕೈ ಮುಗಿದು ಶಾರದೆಗೆ ಮನದಲ್ಲಿ ನಮಸ್ಕರಿಸಿ ಒಳಗೆ ಹೆಜ್ಜೆ ಇಟ್ಟಳು. ಆ ಗುರುಗಳಿಂದ ಸಂಗೀತ ಕಲಿತಳು. ಆದರೆ ದುಡ್ಡಿಗಾಗಿ ಎಂದೂ ಆಡಲಿಲ್ಲ ಅವಳು. ದೇವರ ಸಮಾರಂಭಗಳಲ್ಲಿ ಆಡ್ತಿದ್ದಳು. ಅವಳು ಹಾಡು ಹೇಳಿ ತನಗೆ ಕಲಿಸಿದ ಗುರುಗಳ ಹೆಸರನ್ನ ಅಲ್ಲಿ ಸ್ಮರಿಸುವುದನ್ನ ಮರೆತಿರಲಿಲ್ಲ. ಇದರಿಂದ ಅವಳಿಗೆ ಕಲಿಸಿದ ಸಂಗೀತಗಾರ ವಿದ್ಯಾಧರನ ಹೆಸರು ಎಲ್ಲೆಡೆ ಪ್ರಸಿದ್ಧಿ ಹೊಂದಿತ್ತು. ಅದೇ ಊರಲ್ಲಿ ಶ್ಯಾಮ ಶರ್ಮಾ ಎಂಬುವರ ಮನೆತನ ಇತ್ತು. ಅದು ದೊಡ್ಡ ಶ್ರೀಮಂತ ಕುಲ. ಸುಮತಿ ಶ್ಯಾಮರಾಯರ ಹೆಂಡತಿ. ಶ್ಯಾಮರಾಯರು ಮಗನ ತರುಣಾವಸ್ಥೆಯಲ್ಲಿದ್ದಾಗಲೇ ತೀರಿಕೊಂಡ್ರು. ಈಗ ಎಲ್ಲದಕ್ಕೂ ಅವರ ಮಗನೇ ವಾರಸ್ದಾರ. ಅವರ ಮಗನ ಹೆಸರು ಶಂಕರ. ತಾಯಿಗೆ ಮಗ ಅಂದ್ರೆ ಎಲ್ಲಿಲ್ಲದ ಮೋಹ, ಮಗನಿಗೂ ತಾಯಿ ಅಂದರೆ ಪ್ರಾಣ.
ಇವನಿಗೆ ತಾವು ಆ ಊರಿಗೆ ದೊಡ್ಡ ಶ್ರೀಮಂತರು, ನಮ್ಮ ಮುಂದೆ ಯಾರದೇನೂ ನಡೆಯುವುದಿಲ್ಲ, ಎಲ್ಲರೂ ಇವರನ್ನ ನಮ್ಮನ್ನ ನೋಡಿಕೊಳ್ಳುವ ಒಡೆಯರು, ಸಾಹೇಬ್ರು, ಸಾಹುಕಾರರು, ದನಿಗಳು, ನಮ್ಮ ಹೊಟ್ಟೆ ತುಂಬುವ ದೇವರು ಅಂತ ಗೌರವ ಕೊಡ್ತಿದ್ರು. ಅವರ ಹೊಲ ಗದ್ದೆ ತೋಟಗಳಲ್ಲಿ ಕೆಲಸ ಮಾಡುವವರು ಎಲ್ಲರೂ ಇವರಿಗೆ ಎದುರುವವರೇ. ಸಾಹುಕಾರ ಶಂಕರಪ್ಪನ ಮುಂದೆ ತುಟಿ ಪಿಟಕ್ ಅಂತಿರ್ಲಿಲ್ಲ. ಹೀಗಾಗಿ ಇವನಿಗೆ ಎಲ್ಲಿಲ್ಲದ ಸೊಕ್ಕು ಬಂದಿತ್ತು. ಇವನು ಗರಡಿ ಮನೆಗೆ ಹೋಗ್ತಿದ್ದನು. ವ್ಯಾಯಾಮ ಮಾಡಿದ ದೇಹ ಇವನದು ಜಟ್ಟಿಯಂತೆ ಗಟ್ಟಿ ಮುಟ್ಟಾಗಿತ್ತು. ಇವನಿಗೆ ಎಲ್ಲಾ ವಿದ್ಯೆಗಳು ಕರಗತವಾಗಿದ್ದವು. ಹಾಗೆ ನೋಡಿದ್ರೆ ಲಕ್ಷ್ಮಿ ಇದ್ದಲ್ಲಿ ಸರಸ್ವತಿ ಇರಲ್ಲ ಅಂತಾರೆ. ಇವನ ಪುಣ್ಯ, ಇವನು ವಿದ್ಯಾವಂತನೂ ಹೌದು, ಸುಂದರವಾಗಿ ಹಾಡು ಹೇಳ್ತಾ ಇದ್ದನು, ಅದ್ಭುತ ವಾಗ್ಮಿಯೂ ಹೌದು. ಒಟ್ನಲ್ಲಿ ಇವನು ಮೇಧಾವಿ. ಕುದುರೆ ರೇಸಿನಲ್ಲಿ ಇವನದು ಎತ್ತಿದ ಕೈ. ನೋಡಲು ಚಂದ ಇದ್ದ. ಇವನು ಯಾವಾಗ್ಲೂ ರೇಷ್ಮೆ ಬಟ್ಟೆಯನ್ನು ಧರಿಸ್ತಿದ್ದ. ಜುಬ್ಬ ಹಾಕಿದ್ದ ಇವನ ಹೆಗಲ ಮೇಲೆ ಹೊತ್ತಿದ್ದ ರೇಷ್ಮೆ ಹೊದಿಕೆ ಕಾಲ ಕೆಳತನಕ ಬಿದ್ದು ನಡೆಯುವಾಗ ನೆಲಕ್ಕೆ ಅಲೆಯುತ್ತಿತ್ತು. ಇವನದು ರಾಜನ ಗೊತ್ತು. ಇವನ ಚೆಲುವು ನೋಡಿ ಆಕರ್ಷಣೆ ಆಗದೆ ಇರುವ ಹೆಣ್ಮಕ್ಳೇ ಇಲ್ಲ ಎನ್ಬೋದು. ಇವನು ಬಹಳ ಅಹಂಕಾರಿ. ತನ್ನದೇ ನಡಿಬೇಕು, ತಾನು ಹೇಳಿದಾಗೆ ಎಲ್ಲರೂ ಕೇಳಬೇಕು, ಇಲ್ಲದೆ ಇದ್ರೆ ಪಾತಾಳ ಭೂಮಿ ಒಂದು ಮಾಡ್ತಿದ್ದ. ಆದ್ರೆ ಒಂದು ಮೆಚ್ಚಲೇಬೇಕಾದ ಗುಣ ಇವನಲ್ಲಿದ್ದದ್ದು ಆಶ್ಚರ್ಯ. ಅದೇನಂದ್ರೆ ಇಷ್ಟು ಶ್ರೀಮಂತ ಸುಂದರವಾಗಿದ್ರೂ ಇವನು ಹೆಣ್ಣುಗಳಿಗೆ ಸೋತು ದಾರಿ ತಪ್ಪನಲ್ಲ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಶ್ರೀಮಂತ ಮನೆತನದವರು ದೂರ ದೂರ ಊರುಗಳಿಂದ ಬಂದು ಹೆಣ್ಣು ತೋರಿಸಿ ಹೋಗ್ತಾ ಇದ್ರು. ಇವನು ಯಾವುದನ್ನೂ ಒಪ್ತಿರ್ಲಿಲ್ಲ. ಒಂದು ದಿನ ದೇವರ ಗೀತೆ ಹಾಡುತ್ತಾ ಸಂತರ ಸಂಘದ ದಿಂಡಿಯಲ್ಲಿ ಹೊರಟ ಪವಿತ್ರಳನ್ನ ನೋಡಿದ್ದನು. ಅವಳ ಇಂಪಾದ ಧ್ವನಿಗೆ, ಅವಳ ಲಾವಣ್ಯಕ್ಕೆ ಮಾರು ಹೋಗಿ ಅವಳನ್ನೇ ಮದುವೆ ಆಗ್ಬೇಕು ಅಂದ್ಕೊಂಡ. ಅವಳ ತಂದೆ ತಾಯಿರನ್ನ ಮನೆಗೆ ಕರೆಸಿ ಮಗಳನ್ನ ಕೊಡಲು ಕೇಳಿದನು. ಆದ್ರೆ ಕೆಲವು ಕರಾರು ಹಾಕಿದ್ದನು. ಊರಿಗೆ ದೊಡ್ಡ ಸಾಹುಕಾರರು, ಇವರ ಮಾತನ್ನ ಎಲ್ಲರೂ ಮನ್ನಿಸ್ತಿದ್ರು. ಹಾಗೆ ಪವಿತ್ರಳ ಅಪ್ಪ, ಆಗ್ಲಿ ನಿಮ್ಮ ಸಂಬಂಧ ನಮ್ಮಂತ ಬಡವರ ಪಾಲಿಗೆ ಬಯಸದೇ ಬಂದ ಭಾಗ್ಯ ಎಂದು ಒಪ್ಪಿದನು. ಇದೇ ಸುದ್ದಿ ಊರಲ್ಲೆಲ್ಲ ಗುಲ್ಲೆಬ್ಬಿಸಿತ್ತು. ಅದನ್ನೇ ಬಾವಿ ಕಟ್ಟೆಯಲ್ಲಿ ಗುಸುಗುಸು ಅಂತ ಹೆಂಗಳೆಯರು ಮಾತಾಡ್ತಿದ್ರು. ಬಾವಿ ಕಟ್ಟೆ ಮೇಲೆ ನಿಂತ ಹೆಂಗಳೆಯರ ಮಾತಿಗೆ ನಾಚಿ ನೀರಾದ ಇವಳ ಮುಖ ರಂಗೇರಿತ್ತು. ನಾಚಿಕೆ ನೋಡು ನಾಚಿಕೆ, ಮಾತಾಡೆ ಎಂದಳು ಗೆಳತಿ ಪಾರು. ನನಗೆ ಸಾವ್ಕಾರ ಮನೆ ಅಂತ ಹೆದರಿಕೆ, ಅಲ್ಲಿ ಹೇಗಿರ್ಬೇಕೋ ಏನೋ ಒಂದು ಗೊತ್ತಿಲ್ಲ. ಹೇ, ಯಾಕೆ ಹೆದರ್ತೀಯ? ಕೈಗೊಂದು ಕಾಲಿಗೊಂದು ಹಾಳು, ರಾಣಿ ಮಹಾರಾಣಿಯಾಗಿರ್ತೀಯ ಎಂದಳು ಗೆಳತಿ. ಏನೋಪ್ಪ, ಆ ಚಿದಂಬರನೇ ಕಾಪಾಡಬೇಕು ನನ್ನ ಎಂದು ಮನೆಗೆ ನೀರು ತೆಗೆದುಕೊಂಡು ಹೋದಳು. ಇತ್ತ ಸಾಹುಕಾರ ಶಂಕರಪ್ಪ ಪವಿತ್ರಳ ತಂದೆ ತಾಯರಿಗೆ, ನಮ್ಮ ಮನೆತನಕ್ಕೆ ಯೋಗ್ಯವಲ್ಲದೆ ಇದ್ರೂ ನಾವು ನಿಮ್ಮ ಮಗಳನ್ನ ಒಪ್ಪಿದ್ದೇವೆ, ನಾವೇ ಅದ್ದೂರಿಯಾಗಿ ಮದುವೆನೂ ಮಾಡ್ಕೋತೀವಿ, ನೀವೇನು ಖರ್ಚು ಮಾಡುವುದು ಬೇಡ. ಆದ್ರೆ ಮದುವೆ ಆದ್ಮೇಲೆ ಅವಳು ತವ್ರ ಮನೆಗೆ ಹೋಗೋ ಹಾಗಿಲ್ಲ, ನೀವು ಪದೇ ಪದೇ ನಮ್ಮ ಮನೆಗೆ ಬರೋ ಹಾಗಿಲ್ಲ. ನಾನೇ ಹೇಳಿ ಕಳಿಸಿದಾಗ ಮಾತ್ರ ನೀವು ಬಂದು ನಿಮ್ಮ ಮಗಳನ್ನ ಭೇಟಿಯಾಗಬೇಕು. ಅವಳು ಇನ್ ಮುಂದೆ ಹಾಡು ಹೇಳುವ ಹಾಗಿಲ್ಲ, ಏನೋ ದೇವರ ಸಮಾರಂಭಗಳಲ್ಲಿ ಮಾತ್ರ ಹೇಳಬೇಕು. ನನಗೆ ತಾಯಿ ಅಂದ್ರೆ ಪ್ರಾಣ, ಅವಳು ಹೇಳಿದ ಹಾಗೆ ಕೇಳಬೇಕು ಎಂದು ಕಾರಾರು ಹಾಕಿದನು. ಇದಕ್ಕೆಲ್ಲ ನಿಮ್ದು ಒಪ್ಪಿಗೆ ಇದ್ರೆ ಹೇಳಿ ಎಂದನು ಸಾಹುಕಾರ. ತಂದೆ ಶ್ರೀನಿವಾಸ್, ಆಯ್ತು ಮನೆಗೋಗಿ ಎಲ್ಲವನ್ನ ತಿಳಿಸಿ ಹೇಳ್ತೀನಿ ಎಂದನು. ನನಗೆ ಮದುವೆ ಬೇಡ, ನಿಮ್ಮ ಮಮತೆಯಲ್ಲೇ ಬೆಳೆದ ನನಗೆ ನಿಮ್ಮ ನನ್ನ ಭೇಟಿಗೆ ನಿರ್ಬಂಧ ಹಾಕಿದ ಅವನನ್ನ ನಾನು ಮದುವೆ ಆಗ್ಲಾರೆ ಎಂದಳು. ಅಬ್ಬಾ, ಅರಮನೆಯಂತಹ ದೊಡ್ಡ ಮನೆ, ನನ್ನ ಮಗಳು ಅಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿರ್ತಾಳೆ, ನಾವೆಷ್ಟು ದಿನ ಇರ್ತೀವಿ ಅಂತ ತಂದೆ ತಾಯಿ ಮಗಳಿಗೆ ಮದುವೆ ಆದ್ಮೇಲೆ ಹೀಗೆ ಇರುತ್ತದೆಯೇ? ಎಲ್ಲದಕ್ಕೂ ಸಮಯ ಸಂದರ್ಭ ಅಂತ ಇರುತ್ತೆ, ಕಾಲ ಬದಲಾಗುತ್ತದೆ. ಮನೆಯ ಬಾಗಿಲಿಗೆ ಬಂದ ತುಂಬಿದ ಕೊಡವನ್ನ ಒದಿಬಾರ್ದು ಎಂದು ತಿಳಿಸಿ ಹೇಳಿದ್ರು. ಮುಂದೆ ಅವರಿಬ್ಬರ ಮದುವೆ ಸಂಭ್ರಮದಿಂದ ನೆರವೇರಿತು. ಮದುವೆ ಆದ ಹೆಣ್ಣಿಗೆ ಗಂಡನೇ ದೇವರು, ಅವನ ಮಾತು ಮೀರದಂತೆ ನೀನು ಅವನು ಹೇಳಿದಂತೆ ನಡಿಬೇಕು, ಇದಕ್ಕೆ ತಪ್ಪಬೇಡ ಎಂದು ತಾಯಿ ಅವಳಿಗೆ ಕಳಿಸುವಾಗ ಬುದ್ಧಿ ಹೇಳಿದಳು. ಇವಳನ್ನ ಶಂಕರಪ್ಪ ತುಂಬಾ ಪ್ರೀತಿಸ್ತಾ ಇದ್ದ. ಪವಿತ್ರ, ನನ್ನಂತ ಬಡವಿಯನ್ನ ಹೇಗೆ ಒಪ್ಪಿದ್ರಿ ನೀವು ಎಂದು ಕೇಳಿದಳು. ಅದೊಂದು ದಿನ ಹೊರಗೆ ಮಧುರ ಸ್ವರದ ಹಾಡು ಕೇಳಿಸ್ತು. ಇಷ್ಟು ಸವಿ ಧ್ವನಿಯಲ್ಲಿ ಯಾರು ಹೇಳ್ತಿದ್ದಾರೆ ಅಂತ ಹೊರಗೆ ಬಂದು ನೋಡಿದೆ. ದಿಂಡಿಯಲ್ಲಿ ನೀನೇ ಹಾಡು ಹೇಳ್ತಿದ್ದೆ, ನಿನ್ನ ಸೌಂದರ್ಯಕ್ಕೆ ಮಾರು ಹೋದೆ, ಅದಕ್ಕೆ ನಿನ್ನನ್ನ ಮದುವೆ ಮಾಡ್ಕೊಂಡೆ ಎಂದನು. ಆಗ ಪವಿತ್ರ, ನಾನು ನನಗೆ ಸಂಗೀತ ಕಲಿಸಿದ ಮೇಷ್ಟ್ರಿಗೆ ಹೇಳಲೇಬೇಕು ನಮನ ಎಂದು ಅವರನ್ನ ಜ್ಞಾಪಿಸಿಕೊಂಡಳು. ಗಂಡನಿಗೆ ಗುರುಗಳ ವಿಷಯವಾಗಿ ಹೇಳಿದಳು. ನನಗೆ ಸಂಗೀತ ಮೇಷ್ಟ್ರು ಅಂದ್ರೆ ತುಂಬಾ ಇಷ್ಟ. ಅವರು ನನ್ನ ಪಾಲಿನ ದೇವರಾಗಿ ನನ್ನ ಬದುಕಿಗೆ ಬಂದ್ರು. ಅವರು ನನಗೆ ದುಡ್ಡಿಲ್ಲದೆ ಈ ಸಂಗೀತ ಹೇಳ್ಕೊಟ್ಟಿದ್ದಾರೆ, ನನ್ನ ಬಾಳಿಗೆ ಬೆಳಕು ತಂದವರು. ಅವರನ್ನ ಈ ಜೀವನದಲ್ಲೆಂದೂ ಮರೆಯುವುದಿಲ್ಲ ನಾನು ಎಂದಳು. ಈಗ ಹಿಂದೆ ಒಂದೆರಡು ಸಾರಿ ಅವರ ಬಗ್ಗೆ ಅವನಿಗೆ ಹೇಳಿದಳು. ಮೊದಲೇ ಸಂಶಯ ಸ್ವಭಾವದ ಇವನಿಗೆ ಅವಳ ಮಾತು ಇವನ ಮನಸ್ಸಿಗೆ ನಾಟಿತು. ಇವಳಿಗೇಕೆ ಅವನು ದುಡ್ಡಿಲ್ಲದೆ ಸಂಗೀತ ಹೇಳ್ಕೊಟ್ಟ ಎನ್ನುವುದು ತಲೆಯಲ್ಲಿ ಸುತ್ತಿತು. ಆದ್ರೂ ಸುಮ್ಮನೆ ಇದ್ದ. ಇವಳು ಮನೆಗೆ ಹೊಂದಿಕೊಂಡು ಅತ್ತೆ ಹೇಳಿದಾಗೆ ಕೇಳ್ಕೊಂಡು ಹೋಗ್ತಿದ್ದಳು. ಇವಳಿಗೆ ಎಲ್ಲರನ್ನೂ ಹಚ್ಚಿಕೊಂಡು ಮಾತಾಡುವುದು ರೂಢಿ, ಹಾಗೆ ಮಾತಾಡಿಸ್ತಿದ್ದಳು. ಇವಳ ಒಳ್ಳೆ ಗುಣ ಮೆಚ್ಚಿ ಎಲ್ಲ ಹಾಳುಗಳು ಇವಳ ಅತ್ತೆಗಿಂತ ಇವಳಿಗೆ ಹೆಚ್ಚು ಮಹತ್ವ ಕೊಡ್ತಿದ್ರು. ಈಗ ಅತ್ತೆಗೆ ಶುರುವಾಯಿತು ಅಸೂಯೆ. ಮಗನಿಗೆ ಚಾಡಿ ಹೇಳುವುದು ಶುರು ಮಾಡಿದಳು. ಅತ್ತೆಗೆ ಮೊದಲೇ ಸೊಸೆ ಬಡವರ ಮನೆಯವಳು ಅಂತ ಕೀಳು ಭಾವನೆ ಇತ್ತು. ಮಗನ ಸಲುವಾಗಿ ಒಪ್ಪಿಗೆ ನೀಡಿದಳು. ಅದಕ್ಕೆ ಮಗನಿಗೆ ಬರೀ ಗಂಡು ಹಾಳುಗಳೊಂದಿಗೆ ಮಾತಾಡ್ತಾಳೆ ನಿನ್ನ ಹೆಂಡತಿ ಎಂದಳು. ತನ್ನ ಹೆಂಡತಿ ಸುಂದರಿ, ಹೊರಗೆ ಹೋದಾಗ ಯಾರು ಅವಳನ್ನ ನೋಡಿದ್ರು ಮಾತಾಡಿಸಿದ್ರು ಇವನಿಗೆ ಸಹಿಸಲಾಗ್ತಿರಲಿಲ್ಲ. ಈಗ ಅಮ್ಮ ಹೇಳಿದಂತೆ ಪವಿತ್ರ ನಗುತ್ತಾ ಅವರೊಂದಿಗೆ ಮಾತಾಡೋದು ಇವನಿಗೆ ಇಷ್ಟವಾಗ್ಲಿಲ್ಲ. ಎಲ್ಲ ಗಂಡು ಹಾಳುಗಳನ್ನ ಬಿಡಿಸ್ಬಿಟ್ಟನು, ಹೆಣ್ಣು ಹಾಳುಗಳನ್ನ ಇಟ್ಕೊಂಡನು. ಪವಿತ್ರ ಗಂಡನಿಗೆ ಅವರ ಕೆಲಸಕ್ಕೆ ಬೇರೆಯವರು ಬಂದದ್ದನ್ನ ನೋಡಿ, ರೀ ಪಾಪ ಬಸ್ಸು ನಿಂಗು ಯಾಕೆ ಕೆಲಸಕ್ಕೆ ಬರ್ತಿಲ್ಲ ಅಂತ ಪ್ರಶ್ನಿಸಿದಳು. ನಿನಗೆ ಯಾಕೆ ಬೇಕು ಇಲ್ಲದ ಉಸಾಬ್ರಿ, ಅವ್ರ ಸುದ್ದಿ ನಿನಗ್ಯಾಕೆ? ಅಮ್ಮ ಹೇಳಿದಳು ಬೇಡ ಅಂತ, ಅದಕ್ಕೆ ಅವರನ್ನ ಕೆಲಸದಿಂದ ತೆಗ್ದೆ. ಅವಳು ಪಾಪ ಬಡವರು ಒಟ್ಟಿಗೆ ಹೊಡೆದಾಗಲ್ವೇ ಎಂದಳು. ಸೊಕ್ಕಿನಿಂದ ಅವನು, ನನ್ನ ಅಮ್ಮನಿಗೆ ಕೆಲಸದವರು ಹೇಗಿರ್ತಾರೆ ಅಂತ ಚೆನ್ನಾಗಿ ಗೊತ್ತಿರುತ್ತೆ, ಬಡವಿ ಇದ್ದ ನಿನಗೇನು ಗೊತ್ತು ಕೆಲಸದವರ ಬಗ್ಗೆ ಮಣ್ಣು, ನಿನ್ನ ಕೆಲಸ ಎಷ್ಟು ಅಷ್ಟು ಮಾಡ್ಕೊಂಡಿರು ತಿಳಿತೇ ಎಂದನು. ಆಗ ಇವಳು ಸುಮ್ಮನೆ ನಾನೇ ಕೇಳಿದೆ ಅಂತ ಅನ್ಕೊಂಡಳು. ಪವಿತ್ರ ತನ್ನ ಅತ್ತೆಗೆ ತನ್ನ ಗುರುಗಳ ಬಗ್ಗೆಯೂ ಹೇಳ್ತಿದ್ದಳು, ಅವರನ್ನ ನೆನೆಸ್ತಿದ್ದಳು. ಮುಂದೆ ಇದಕ್ಕೆ ಒಂದಕ್ಕೆ ಎರಡು ಮಾಡಿ ಮಗನಿಗೆ ಹೇಳಿದಳು. ಅದ್ಯಾರೋ ಗುರುಗಳಂತೆ, ಬರೀ ಅವನ ಗುಣಗಾನವೇ ಇವಳ ಬಾಯಲ್ಲಿ. ಇವಳಿಗೆ ಅವನ ಮೇಲೆ ಇಷ್ಟ ಇತ್ತು ಅಂತ ಕಾಣುತ್ತೆ, ಅದಕ್ಕೆ ನೀನು ಬೇಡ ಅಂತ ಅವರ ತಂದೆ ತಾಯಿಗೆ ಹೇಳಿರ್ಬೇಕು ಎಂದು ಹೇಳಿದಳು. ಈಗ ಶಂಕರಪ್ಪನಿಗೆ ಇನ್ನೂ ತಲೆ ಕೆಡ್ತು. ನೀನು ಪದೇ ಪದೇ ನಿನ್ನ ಗುರುಗಳ ಹೆಸರು ಎತ್ತಬೇಡ ತಿಳಿತಾ, ಇನ್ನೊಮ್ಮೆ ಅವನ ಹೆಸರು ಎತ್ತಿದ್ರೆ ನೆಟ್ಟಗಾಗ್ಲಿಕ್ಕಿಲ್ಲ ಎಂದನು. ಇದೇನು ಹೀಗ್ಯಾಕೆ ಹೇಳ್ತಿದ್ದಾರೆ ನನ್ನ ಗಂಡ, ನಾನೇನ್ ತಪ್ಪು ಮಾತಾಡ್ದೆ? ಅವಳು ಯಾವಾಗ್ಲೂ ದೇವರನ್ನ ನೆನೆಸ್ಕೋತಿದ್ದಳು, ದೇವರೇ ಇವರಿಗೆ ಬುದ್ಧಿ ಕೊಡು ಎಂದು. ಎರಡು ದಿವಸ ತಾಯಿ ಮಗ ಇಬ್ರು ಹೊಲ ಗದ್ದೆಯ ಸಲುವಾಗಿ ಬೇರೆ ಊರಿಗೆ ಹೋಗಿದ್ರು. ಆಗ ಇವಳು ವೆಂಕಟೇಶ ದೇವರ ಗುಡಿಗೆ ಹೋಗಿದ್ದಳು. ಅಲ್ಲಿ ಇವಳ ಸಂಗೀತ ಗುರುಗಳನ್ನ ಕರೆಸಿದ್ರು. ಸಂಗೀತ ಕಾರ್ಯಕ್ರಮ ನಡೆದಿತ್ತು. ಅವರು ಇವಳನ್ನ ನೋಡಿದ್ರು. ಗುರು ಶಿಷ್ಯ ಇಬ್ಬರಿಗೂ ತುಂಬಾ ಸಂತೋಷವಾಗಿತ್ತು. ಇವಳಿಗೆ ಒಂದು ಹಾಡು ಹೇಳಲು ಒತ್ತಾಯಿಸಿದ್ರು. ಎಷ್ಟೇ ಮನಸ್ಸು ಬೇಡ ಎಂದ್ರು. ಅಲ್ಲಿಯ ಕಾರ್ಯಕ್ರಮಕ್ಕೆ ಆಕೆ ಗೆಳತಿ ಪಾರು ಬಂದಿದ್ದಳು. ಅವಳು, ಹೇಳು ಪವಿತ್ರ, ಯಾಕೆ ಒಲ್ಲೆ ಅಂತೀಯ? ನೀನು ನಿನ್ನ ಗುರುಗಳ ಮನಸ್ಸು ನೋಯಿಸ್ಬೇಡ, ಅದು ದೇವರ ಸನ್ನಿಧಾನದಲ್ಲಿ ಹಾಡು ಹೇಳೋದು ತಪ್ಪೇ ಎಂದಳು. ಆಗ ಇವಳು ಒಂದು ದಾಸರ ಭಕ್ತಿಗೀತೆ ಹೇಳಿದಳು. ವೈಕುಂಠಕ್ಕೆ ದಾರಿ ಯಾವುದಯ್ಯ ಹಾಡು ಹೇಳಿದಳು. ಎಲ್ಲರೂ ಖುಷಿಯಲ್ಲಿ ಚಪ್ಪಾಳೆ ತಟ್ಟಿದ್ರು. ಆಮೇಲೆ ಮನೆಗೆ ಬಂದಳು. ಅತ್ತೆ ಮತ್ತು ಮಗ ಕೆಲಸ ಮುಗಿಸಿ ಬರುತ್ತಿದ್ದಾಗ, ಏನ್ರಿ ನಿಮ್ಮ ಹೆಂಡತಿ ವೆಂಕಟೇಶ್ ಗುಡಿಯಲ್ಲಿ ಹಾಡು ಹೇಳಿದ್ರು, ಅದ್ಭುತವಾಗಿತ್ತು. ಅವಳನ್ನ ಅವಳ ಸಂಗೀತ ಗುರುಗಳು ಎಷ್ಟು ಹೊಗಳಿದ್ರು ಎಂದ್ರು. ಮೊದಲೇ ಸಂಶಯ ಪಿಶಾಚಿಯಾಗಿದ್ದ ಅವನಿಗೆ ಪಿತ್ತ ನೆತ್ತಿಗೇರಿತು. ಅಂದು ರಾತ್ರಿ ಸಿಟ್ಟಿನಿಂದ ಅವನು, ನಾನಿಲ್ಲದಾಗ ಗುಡಿಯಲ್ಲಿ ಹಾಡು ಹೇಳಿದ್ಯಾ ಎಂದನು. ದೇವ್ರೇ, ಏನ್ ಮಾಡ್ಲಿ, ನನ್ನ ಗಂಡ ಎಷ್ಟೊಂದು ರಾವಾಗಿದ್ದಾನೆ, ಈಗೇನ್ ಹೇಳಿ ಬೊಗಳೆ, ಅಲ್ಲಿ ಯಾರು ಬಂದಿದ್ರು ನೀನ್ ನೋಡೋಕೆ? ನಾವು ಇಲ್ಲದನ್ನೇ ಹೊಂಚು ಹಾಕ್ತಿದ್ದೀಯಾ ವ್ಯಭಿಚಾರಿಣಿ, ನಿನ್ನ ಹಿಂದಿನ ಆಟ ಗೊತ್ತಿಲ್ಲ ಅಂತ ಮಾಡಿದ್ದೀಯಾ ಎಂದಳು ಅತ್ತೆ. ಇಲ್ಲ, ನಾನೇನು ಮಾಡಿಲ್ಲ ಎನ್ನುತ್ತಿದ್ದಂತೆ ಗಂಡ ತೆಗೆದು ನಾಲ್ಕು ಕೊಟ್ಟನು. ಯಾಕೆ ನನ್ಗೆ ಯಾಕೆ ಸುಮ್ಮನೆ ಹೊಡಿತಿದ್ದೀರಿ? ನಾನು ನಿಮ್ಮ ಹೊರತು ಯಾರನ್ನೂ ಕನಸು ಮನಸ್ಸಿನಲ್ಲೂ ನೆನೆಸಿಲ್ಲ ಎಂದಳು. ಅವರೇ ನನ್ನ ಪಾಲಿನ ದೇವರು, ಅವರು ನನಗೆ ತುಂಬಾ ಇಷ್ಟ, ನನ್ನ ಬಾಳಿಗೆ ಬೆಳಕು ಅಂತ ಹೇಳ್ತಿದ್ದಲ್ಲೇ, ಅವನಲ್ಲಿ ಬಂದಿದ್ದ ಹೌದೋ ಅಲ್ವೋ ಹೇಳೆ, ಹಾಗೆ ಕೇಳು ಸರಿಯಾಗಿ ಅವಳನ್ನ ಎಂದಳು ಅವಳ ಅತ್ತೆ ಸುಮತಿ. ಅವಳನ್ನು ಬಿಡ್ಬೇಡ, ಎಲ್ಲ ವಿಷಯ ಕಕ್ಲಿ ಎಂದಳು. ಅವಳು ತಡೆಯಲಾರದೆ, ಹೌದು ಬಂದಿದ್ರು, ಅವರು ನನಗೆ ದೇವರಿದ್ದಾಗೆ, ಯಾಕೆಂದ್ರೆ ನನಗೆ ನೀವು ದೊರೆತದ್ದು ಅನ್ನುತ್ತಿರುವಾಗಲೇ ಅವಳನ್ನ ಮೊದಲು ಹೊರಗಾಕು, ಮತ್ತೆ ಅದನ್ನೇ ಹೇಳ್ತಿದ್ದಾಳೆ ಎಂದಳು ಅತ್ತೆ. ನನ್ನ ಹೊರತು ನಿನಗೆ ಯಾರೇ ಆ ದೇವರು, ನಡಿ ನೀನು ಮನೆ ಬಿಟ್ಟು ಎಂದು ಹೊರಗೆ ಹಾಕಿದ ಕೂಡಲೇ ಬಾಗಿಲು ಹಾಕಿದ್ದಳು ಅತ್ತೆ. ಅವಳು ಬಾಗಿಲಲ್ಲಿ ನಿಂತು, ಬಾಗಿಲು ತೆಗೀರಿ, ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವೇ, ಕನಿಕರನೂ ಇಲ್ವೇ, ರಾತ್ರಿ ಒಂದು ಗಂಟೆ ಆಗಿದೆ ಎಂದಳು. ಒಂದೇ ಸಮನೆ ಬಾಗಿಲು ಬಡಿತಿದ್ದಳು. ಪಾಪ ಆ ಗುರುಗಳನ್ನ ತಪ್ಪು ತಿಳಿಬೇಡ್ರಿ, ಅವರು ಹಾಗೆ ಇಲ್ವೇ ಇಲ್ಲ. ಅತ್ತೆ ಬಾಗಿಲು ತೆಗೆದಳು. ಆದ್ರೆ ಅವಳನ್ನ ಹಿಡಿದುಕೊಂಡು ಸ್ವಲ್ಪ ದೂರ ಎಳೆದಳು. ಅಷ್ಟರಲ್ಲಿ ಗಂಡ ಅವಳನ್ನ ಜೋರಾಗಿ ತಳ್ಳಿದನು. ರೋಡಿನ ಸೈಡಿಗೆ ಹೋಗಿ ಬಿದ್ದಳು. ಅಲ್ಲೇ ಇದ್ದ ಕಲ್ಲಿಗೆ ಹಣೆ ಬಡಿದು ರಕ್ತ ಸುರಿಯಿತು. ಇತ್ತ ಎರಡೂ ರಾಕ್ಷಸ ಪ್ರವೃತ್ತಿಯವರು ಒಳಗೆ ಹೋಗಿ ಬಾಗಿಲು ಹಾಕೊಂಡರು. ಅವಳು ಹಾಗೆ ಹೀಗೆ ಅಂತ ಅನ್ನುತ್ತಾ ಇದ್ರು. ಇತ್ತ ಅವಳಿಗೆ ಎಚ್ಚರ ತಪ್ಪಿತ್ತು. ಅತ್ತೆ ಸುಮತಿ ಮತ್ತು ಶಂಕರ ಆ ರಾತ್ರಿ ಅವಳನ್ನ ಬಿದ್ದಲಿಯೇ ಬೀಳಲಿ ಅಂತ ಒಳಗೆ ಬಂದು ಬಾಗಿಲು ಹಾಕೊಂಡ್ರು. ತಾಯಿ ಮಗ ಎಷ್ಟೊತ್ತಿನವರೆಗೂ ಆಕೆಯನ್ನು ಮತ್ತು ಆ ಗುರುಗಳನ್ನ ಮನ ಬಂದಂತೆ ಬೈತಿದ್ರು. ಯಾಕೋ ಮಗ ತನ್ನ ಕೈಗಳನ್ನ ಮುಷ್ಟಿ ಕಟ್ಟುವುದು ಮತ್ತೆ ಬಿಚ್ಚುವುದು ಮಾಡ್ತಿದ್ದನು.
ಏನೋ ಯೋಚಿಸ್ತಾ ಇದ್ದ. ಆಗ ಅವನ ಕೈಗಳು ನೋಯುತ್ತಿದ್ದವು. ಅಮ್ಮ, ಈಗ ತುಂಬಾ ರಾತ್ರಿಯಾಗಿದೆ, ಅಮಾವಾಸ್ಯೆ ಕತ್ಲು ಬೇರೆ, ಅವಳು ರಾತ್ರಿ ಎಲ್ಲೋಗ್ಬೇಕು, ಒಳಗೆ ಕರೆದ್ಬಿಡೋಣವೆ ಎಂದನು. ಅಮ್ಮ ನೋಡು ಮಗನೇ, ಅವಳಿಗೆಲ್ಲಿದೆ ದಿಕ್ಕು, ಮೊದಲೇ ಬಡವರು ಅವರು. ಇಲ್ಲಿ ಇಷ್ಟು ಸುಖವಾಗಿ ಇದ್ದವಳು ಆ ಬಡ ತವರಿಗೆ ಮತ್ತೆ ಹೋಗ್ತಾಳೆ ಅಂದ್ಕೊಳ್ತೀಯಾ? ಎಲ್ಲೂ ಹೋಗಲ್ಲ, ಇಲ್ಲೇ ಬಾಗ್ಲದಾಗೆ ಬಿದ್ದಿರ್ತಾಳೆ, ನೀ ಮಲ್ಕೋಕಂದ ಅಂದಳು. ಇಬ್ಬರು ಮಲಗಿಕೊಂಡ್ರು. ಹಾಸಿಗೆ ಮೇಲೆ ಮಲಗಿದ್ದ ಶಂಕರನಿಗೆ ಈಗ ಸಿಟ್ಟು ಕಡಿಮೆಯಾಗಿತ್ತು. ನೆತ್ತಿಗೇರಿದ ಪಿತ್ತ ಎಳೆದಿತ್ತು. ಹೆಂಡತಿಯ ಸುಂದರ ಮುಖ ಕಣ್ಮುಂದೆ ಬಂದಿತ್ತು. ಮನಸ್ಸಿಗೆ ಸಮಾಧಾನವಿಲ್ಲದೆ ನಿದ್ದೆ ಬಾರ್ದಾಗಿತ್ತು. ಅತ್ತಿಂದಿತ್ತ ಇತ್ತಿಂದತ್ತ ಹೊರಳಾಡ್ತಿದ್ದನು. ಹೆಂಡತಿಗೆ ಒಡೆದ ಕೈಗಳು ಚುರುಚುರು ಎನ್ನುತ್ತಿದ್ದವು. ತನ್ನ ಹೆಂಡತಿಯ ಸುಂದರ ಮುಖ ಕಣ್ಮುಂದೆ ಬಂದಿತು. ಅವಳು ಪಾಪ ಅಳುತ್ತಾ, ಒಡಿಬೇಡಿ ಒಡಿಬೇಡಿ, ದಯಮಾಡಿ ಅತ್ತೆ, ನೀವೇ ನನ್ನ ಅಮ್ಮ, ಅಮ್ಮ ಅಮ್ಮ, ನೀವೇ ಹೇಳಿ ನಿಮ್ಮ ಮಗನಿಗೆ ರೀ, ನನ್ನ ಮಾತು ಕೇಳಿ, ನನ್ನನ್ನ ತಪ್ಪು ತಿಳಿಬೇಡಿ ಅಂತ ಕೈ ಮುಗಿದು ಕೇಳ್ಕೊಂಡಳು. ನಾನೇನು ಹೇಳೋದು, ನನ್ನ ಮಗ ಒಂದು ಹೆಣ್ಣನ್ನು ಕೂಡ ಕಣ್ಣೆತ್ ನೋಡಿಲ್ಲ, ಅಂಥವನು ನಿನ್ನಂತ ಬಜಾರಿಂದ ಗಂಟಾಕೊಂಡ. ನಾ ಬಡ್ಕೊಂಡೆ ಬ್ಯಾಡ ಅಂತ, ನಿನ್ನ ರೂಪ ನೋಡಿ ಕಟ್ಕೊಂಡ. ನಾನೇನ್ ಹೇಳ್ಬೇಕು, ಹಾಕು ಹಾಕು ಇನ್ನೊಂದೆರಡು ಹಾಕು, ಸರಿಯಾಗಿ ಕೇಳೋಳನ್ನ ಅಂತ ಅಮ್ಮ ಅಂದದ್ದು ನೆನಪಾಯ್ತು. ಹಾಗೂ ಹೀಗೂ ಅಂತೂ ಇರುಳು ಹರಿಯಿತು. ಬೇಗನೆ ಇನ್ನು ಚಿಮು ಚಿಮು ಬೆಳಕಲ್ಲಿ ಎದ್ದು ಹೊರಗಿನ ಬಾಗ್ಲು ತೆಗೆದು ನೋಡಿದ ಶಂಕರಪ್ಪ ಅಲ್ಲಿ ಇರ್ಲಿಲ್ಲ ಹೆಂಡತಿ. ಅಲ್ಲೇ ಇಲ್ಲೇ ಎಲ್ಲ ಕಡೆ ನೋಡಿದ್ರೆ ಎಲ್ಲೂ ಕಾಣ್ಲಿಲ್ಲ ಅವಳು. ಒಳಗೆ ಹೋಗಿ ಅಮ್ಮನಿಗೆ ಹೇಳ್ದ, ಇನ್ನೇನ್ ಮಾಡ್ತಾಳೆ, ಆ ಮೇಷ್ಟ್ರ ಹತ್ರ ಹೋಗಿರ್ತಾಳೆ ಬಿಡು ಎಂದಳು. ಅವನಿಗೆ ಎಲ್ಲೋಗಿರ್ಬೋದು ಅವಳು ಎನ್ನೋ ಯೋಚನೆ ತಲೆಯಲ್ಲಿ ಸುತ್ತುತ್ತಿತ್ತು. ಆಳುಗಳು ಇದ್ರೂ ಪವಿತ್ರ ಅತ್ತೆಯ ಮಾತು ಕೇಳ್ತಾ ಇದ್ದಳು, ಎಲ್ಲಾ ಸೇವೆ ಮಾಡ್ತಾ ಇದ್ದಳು. ತನ್ನ ಗಂಡನಿಗೆ ಒಂದು ಚೂರು ತೊಂದರೆ ಆಗದ ಹಾಗೆ ನೋಡಿಕೊಳ್ತಾ ಇದ್ದಳು. ಆಳುಗಳು ಕೂಡ ಬಹಳ ಬೇಜಾರು ಮಾಡ್ಕೊಂಡಿದ್ರು. ತಾಯಿ ಮಗನಿಗೆ ಹೆಚ್ಚು ಬೆಲೆ ಕೊಡದೆ ತಮ್ಮ ಕೆಲಸ ಎಷ್ಟು ಅಷ್ಟು ಮಾಡಿ ತಾವು ಹೋಗ್ತಿದ್ರು. ಹೀಗೆ ಹೆಂಡತಿ ಬೆಲೆ ಶಂಕರಪ್ಪನಿಗೂ ಗೊತ್ತಾಯಿತು. ಹೀಗೆ ಒಂದು ವರ್ಷ ಹೋಯ್ತು. ಅತ್ತೆ ನನ್ನ ಮಗನಿಗೆ ಇನ್ನೊಂದು ಲಗ್ನ ಮಾಡಬೇಕು, ನಮ್ಮ ಶ್ರೀಮಂತಿಕೆಗೆ ಬೇಕಾದವರು ಕನ್ಯೆ ಕೊಡಲು ಮುಂದೆ ಬರ್ತಾರೆ, ಈ ಸಾರಿ ಶ್ರೀಮಂತರ ಹುಡುಗಿಯನ್ನೇ ಇವನಿಗೆ ತಂದ್ಕೊಳ್ತೀನಿ, ನಾನು ಬೇಕಂತಲೇ ಅವಳನ್ನ ಹೊರಗಾಕಿಸ್ತಿ, ನನ್ನ ಮಗ ರಾತ್ರಿ ಅವಳನ್ನ ಎಳೆದು ದೂಡಿದ್ದಕ್ಕೆ ಹೇಗೆ ಬಿದ್ದಳು ಎಂದು ಆನಂದದ ನಗು ಬೀರುತ್ತಾ ಮನೆಯ ಆಟದ ಮೆಟ್ಟಿಲುಗಳನ್ನ ಇಳಿಯುತ್ತಿದ್ದಾಗ ಆಯ ತಪ್ಪಿ ಅಯ್ಯೋ ಅಯ್ಯೋ ಎಂದು ಒದರಿ ಬಿದ್ದೇ ಬಿಟ್ಟಳು. ಆಳುಗಳು ಇವಳಿಗೆ ಹೀಗೆ ಆಗ್ಬೇಕು ಎಂದುಕೊಂಡ್ರು. ಆಕೆಯ ಬಳಿ ಓಡಿ ಬಂದ್ರು. ಆಕೆಯ ಕಾಲುಗಳು ಮುರಿದ್ಬಿಟ್ಟವು. ಸುತ್ತಿದ ಕರ್ಮದ ಫಲ ಬಿಡುತ್ತದೆಯೇ? ಈಕೆಯನ್ನ ಬೀಳಿಸೇ ಬಿಟ್ಟಿತ್ತು. ಆಗ ಅತ್ತಿಗೆ ಸೇವೆ ಮಾಡ್ತಿದ್ದ ಸೊಸೆಯ ನೆನಪಾಯ್ತು. ಆದ್ರೂ ಅವಳೇನು ಕಡಿಮೆಯೇ? ಮಗನನ್ನ ಹತ್ತಿರ ಕರೆದು, ಅವಳು ಹೇಗೋ ದರಿದ್ರ ಬಡತನದ ಹೆಣ್ಣಾಗಿದ್ದಳು, ಅವಳು ಹೋಗಿದ್ದೇ ಒಳ್ಳೇದಾಯ್ತು ಕಂದ, ನೀನ್ ಇನ್ನೊಂದು ಲಗ್ನ ಮಾಡ್ಕೋ, ಈಗ ನೀನು ಶ್ರೀಮಂತ ಹುಡುಗಿನ ಮದ್ವೆ ಆಗು ಎಂದಳು. ಅವನಿಗೆ ಅಮ್ಮನ ಮಾತು ಕೇಳಿ ವಿಚಿತ್ರ ಎನಿಸ್ತು. ಅವಳನ್ನ ಹೊರಗೆ ಹಾಕಿದ್ದಕ್ಕೆ ಬಹಳ ನೊಂದ್ಕೊಂಡಿದ್ದನು. ಆಗ ಆಳುಗಳು ದೊಡ್ಡಮ್ಮನವರು ಚಿಕ್ಕಮ್ಮನವರನ್ನ ಕೆಟ್ಟದಾಗಿ ನಡೆಸಿಕೊಳ್ತಿದ್ರು, ಅದಕ್ಕೆ ದೇವರು ಶಿಕ್ಷೆ ಕೊಟ್ಟ ಅಂತ ಮಾತಾಡಿದ್ದು ನನ್ನ ಕಿವಿ ಮೇಲೆ ಬಿದ್ದಿದ್ದು ನಿಜನೇ ಆಯ್ತು. ನಾನು ಇನ್ನೊಂದು ಮದುವೆ ಆಗೋದಿಲ್ಲ, ಅದು ಸಾಧ್ಯವಿಲ್ಲದ ಮಾತು. ಆಕೆಯನ್ನು ಬಿಟ್ಟು ನನ್ನ ಮನಸ್ಸು ಯಾರನ್ನೂ ಒಪ್ಪುವುದಿಲ್ಲ ಅಂತ ಅಮ್ಮನಿಗೆ ಹೇಳಿದನು. ಇವನು ಮದುವೆ ಆಗ್ಲೇಬೇಕು, ಇಷ್ಟು ದೊಡ್ಡ ಆಸ್ತಿಗೆ ವಾರಸುದಾರ ಬೇಕೇ ಬೇಕು ಅಂತ ಮಲಗೇ ಇದ್ದ ತಾಯಿಗೆ ಅನ್ನಿಸತೊಡಗ್ತು. ಅಯ್ಯೋ ಏನ್ ಮಾಡ್ಲಿ, ನನ್ನ ಕಾಲು ಹೀಗಾಯ್ತು, ಈಗ ಆಕೆನೇ ಗತಿ, ಹೋಗ್ಲಿ ಆಕೆನ ಕರ್ಕೊಂಡ್ ಬಾ ಅಂತ ಹೇಳ್ಬೇಕೆಂದಳು. ಆಗ ಮಗ ಅವಳು ತವ್ರ ಮನೆಗೆ ಹೋಗಿಲ್ಲ ಅಂತ ತಿಳಿದಿದೆ, ಈಗ ಎಲ್ಲಿದ್ದಾಳೋ ತಿಳಿದಿಲ್ಲ ಎಂದನು. ಬೇರೆ ಊರಲ್ಲಿ ತಾಯಿ ನೆರಳು ಅಂತ ಒಂದು ಸಂಸ್ಥೆಯನ್ನ ಶೇಖರ ಎನ್ನುವ ವ್ಯಕ್ತಿ ನಡೆಸ್ತಿರ್ತಾರೆ. ಅದನ್ನ ನಡೆಸಲು ದೇಣಿಗೆ ಕೇಳಲು ಶಂಕರಪ್ಪನ ಮನೆಗೆ ಆ ಸಂಸ್ಥೆಯ ಪದಾಧಿಕಾರಿಗಳು ಬಂದಿರ್ತಾರೆ. ಅವರಿಗೆ ಶಂಕರಪ್ಪನು ಜೀವನದಲ್ಲಿ ಬೇಜಾರಾಗಿ ಈ ಸಾರಿ ಒಂದು ಲಕ್ಷ ರೂಪಾಯಿಗಳನ್ನ ಕೊಡ್ತಾನೆ. ಪದಾಧಿಕಾರಿಗೆ ತುಂಬಾ ಸಂತೋಷವಾಗುತ್ತದೆ. ಅವನು ಶಂಕರಪ್ಪನಿಗೆ ಮುಂದಿನ ವಾರ ತಮ್ಮ ಸಂಸ್ಥೆಯ ವಾರ್ಷಿಕೋತ್ಸವಕ್ಕೆ ತಾವೇ ಅತಿಥಿಗಳಾಗಿ ಬರಬೇಕೆಂದು ಹೇಳ್ತಾರೆ. ಶಂಕರಪ್ಪನು ಆ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಹೋಗ್ತಾನೆ. ಆ ಕಾರ್ಯಕ್ರಮದ ಖಜಾಂಚಿ ಶಂಕರಪ್ಪನ ಗೆಳೆಯನಾಗಿರ್ತಾನೆ. ಅವನು ಅಲ್ಲಿಗೆ ಬಂದಿರ್ತಾನೆ. ಅವನು ಶಂಕರಪ್ಪನೊಂದಿಗೆ ಸಂಸ್ಥೆಯ ವಿಷಯ ಹೇಳಿರ್ತಾನೆ. ಪಾಪ ಕುಡಿದು ಕುಡಿದು ಗಂಡ ತೀರಿ ಹೋದ ಹೆಣ್ಮಕ್ಳು, ಮನೆಯಲ್ಲಿ ಶೋಷಣೆಗೆ ಒಳಗಾದ ಹೆಣ್ಮಕ್ಳು, ಅತ್ತೆ ಮನೆ ಕಿರುಕುಳ ತಾಳಿಕೊಳ್ಳದೆ ಜೀವ ಬೇಡ ಅನ್ನೋರು, ಮಕ್ಕಳು ದೊಡ್ಡವರಾದ್ಮೇಲೆ ಹೊರಗೆ ಹಾಕಿದವರು ಎಲ್ಲರೂ ಇನ್ನು ಅನೇಕ ರೀತಿಯಿಂದ ಶೋಷಣೆಗೆ ಒಳಗಾಗಿ ನೊಂದು ಬೆಂದ ಹೆಣ್ಮಕ್ಳು ಇಲ್ಲಿಗೆ ಬರ್ತಾರೆ. ಈಗ ಒಂದು ವರ್ಷದ ಹಿಂದೆ ಪಾಪ ನಿಮ್ಮೂರಿನಲ್ಲೇ ಒಬ್ಬನು ಬೇಡಿ ಬಯಸಿ ಒಂದು ಹುಡುಗಿಯನ್ನ ಮದುವೆಯಾಗಿದ್ದಂತೆ. ಪಾಪ ಸಂತರ ಸಂಘದಲ್ಲಿದ್ದ ಒಬ್ಬ ಸಂತ ವಿದ್ಯಾಧರ ಎನ್ನುವವನು ಬಡವಳಾದ್ರೂ ಸುಂದರವಾಗಿ ಹಾಡು ಹೇಳ್ತಿರುವ ಅವಳಿಗೆ ಉಚಿತವಾಗಿ ಸಂಗೀತ ಹೇಳ್ಕೊಟ್ಟಿದ್ದಂತೆ. ಆಕೆಯ ಗಂಡ ಒಂದಿನ ಹೊರಗೋಗಿದ್ದಾಗ ಇವಳು ಗುಡಿಗೆ ಹೋಗಿದ್ಲಂತೆ. ಗುಡಿಯಲ್ಲಿ ಸಂಗೀತ ಗುರುಗಳು ಬಂದಿದ್ರಂತೆ. ಅಲ್ಲಿ ಹಾಡು ಹೇಳು ಎಂದು ಗುರುಗಳು ಒತ್ತಾಯ ಮಾಡಿದ್ದಕ್ಕೆ ಇವಳು ಹಾಡು ಹೇಳಿದಳಂತೆ. ಅದು ಊರಲ್ಲೆಲ್ಲ ಹಬ್ಬಿತ್ತು. ಇವನಿಗೂ ತನಗೆ ಹೇಳದೆ ಕೇಳದೆ ಹಾಡು ಹೇಳಿದ್ದಾಳೆ ಅಂತ ಸಿಟ್ಟು ಬಂದಿತ್ತು. ಈ ಹುಡುಗಿ ಮತ್ತು ಸಂಗೀತ ಗುರುಗಳ ನಡುವೆ ಪ್ರೀತಿ ಇದೆ ಅಂತ ಸಂಶಯ ಬಂತು ಗಂಡನಿಗೆ. ಅವಳ ಅತ್ತೆಯು ಸಂಶಯ ಮನಸ್ಸಿನ ತನ್ನ ಮಗನಿಗೆ ಏನೇನೋ ಹೇಳಿ ತಲೆ ಕೆಡಿಸಿ ಇವರು ಅವಳಿಗೆ ಚೆನ್ನಾಗಿ ಥಳಿಸಿ ಮಧ್ಯರಾತ್ರಿ ಅವಳನ್ನ ಹೊರಗಾಕಿದ್ನಂತೆ. ದಾರಿಯಲ್ಲಿ ಇವಳು ಬಿದ್ದಿದ್ದನ್ನ ನೋಡಿ ನಮ್ಮ ಸಂಸ್ಥೆಯ ಮುಖ್ಯಸ್ಥ ಶೇಖರ್ ಇವಳನ್ನ ಯಾರಿರ್ಬೋದು, ಯಾರಾದ್ರೂ ಇವ್ರ ಪೈಕಿ ಬರ್ಬೋದೇ ಎಂದು ಸ್ವಲ್ಪ ಹೊತ್ತು ಕಾದಿದ್ದಂತೆ. ಯಾರೂ ಬರದೇ ಇದ್ದಾಗ ಜ್ಞಾನ ತಪ್ಪಿ ಬಿದ್ದ ಇವಳನ್ನ ಕರೆದುಕೊಂಡು ಹೋಗಿ ಹಾಸ್ಪಿಟಲ್ಗೆ ಸೇರಿಸಿದ್ರು. ಆಮೇಲೆ ಇವಳಿಗೆ ನೀನ್ ಯಾರು ಎಂದು ಕೇಳಿದ್ರೆ ಏನೂ ಹೇಳಿಲ್ವಂತೆ. ತನ್ನ ಗಂಡ ತಾಯಿ ಮನೆಗೆ ಹೋಗ್ಬಾರ್ದು ಎಂದು ಕರಾರು ಮಾಡಿದ್ದಕ್ಕೆ ತವ್ರ ಮನೆಗೆ ಹೋಗ್ಲಿಲ್ವಂತೆ. ತಂದೆ ತಾಯಿ ಎಲ್ಲಿದ್ದಾರೆ, ಅವ್ರು ಯಾರು ಎಂದು ಏನು ಕೇಳಿದ್ರು ಹೇಳಿಲ್ಲ. ಗಂಡನ ಬಗ್ಗೆಯೂ ಹೇಳಿಲ್ಲ. ತಾನು ಸಾಯುವುದೇ ಲೇಸು ಎಂದು ತೀರ್ಮಾನ ಮಾಡಿದ್ದಳು. ಆದರೆ ಸಮಾಧಾನ ಹೇಳಿ ಅವಳನ್ನು ಇಲ್ಲಿ ಕರೆದುಕೊಂಡು ಬಂದರಂತೆ ಶೇಖರ್. ಅವಳು ಈ ಆಶ್ರಮದಲ್ಲಿದ್ದ ಹಿರಿಯರ ಸೇವೆ ಮಾಡುತ್ತಾ ದೇವರ ಹಾಡು ಭಜನೆ ಹೇಳುತ್ತಾ ಎಲ್ಲರ ಪ್ರೀತಿಗೆ ಪಾತ್ರಳಾಗಿದ್ದಾಳಂತೆ. ಅವಳನ್ನ ನಾನು ನೋಡಿಲ್ಲ, ಅವಳದು ಈ ಕಾರ್ಯಕ್ರಮದಲ್ಲಿ ಹಾಡು ಇದೆ ಎಂದೆಲ್ಲ ವಿವರವಾಗಿ ಹೇಳಿದನು. ಇವನಿಗೆ ಅವಳು ನನ್ನವಳೇ ಎನ್ನುವುದು ಗ್ಯಾರಂಟಿ ಆಯಿತು. ಆದರೂ ನೋಡೋಣ ಅಂತ ಅನ್ಕೊಂಡ. ಹೌದಾ, ಅವಳ ಹೆಸರೇನು ಎಂದು ತನ್ನ ಗೆಳೆಯನಿಗೆ ಕೇಳಿದ.
ಅದು ನನಗೆ ಸರಿಯಾಗಿ ನೆನಪಿಲ್ಲ ಎಂದನು. ಆಗ ಕಾರ್ಯಕ್ರಮ ಆರಂಭವಾಯಿತು. ಕಾರ್ಯಕ್ರಮದ ಕೊನೆಗೆ ಅಲ್ಲಿಯೇ ಇದ್ದ ಪವಿತ್ರ ವೇದಿಕೆ ಮೇಲೆ ಬಂದು ಬಾಗಿಲನ್ನು ತೆರೆದು ಸೇವೆನ ಕೊಡು ಹರಿಯೇ ಎಂಬ ದಾಸರ ಗೀತೆ ಹೇಳಿದಳು. ಅವಳ ಹಾಡು ಕೇಳಲೆಂದೇ ಬಹಳ ಜನ ಸೇರಿದ್ರು. ಆಕೆಯನ್ನ ನೋಡಿ ಶಂಕರಪ್ಪನ ಅಜ್ಞಾನದ ಪೊರೆ ಕಳಚಿತು. ಬಾಗಿಲನ್ನು ತೆರೆದು ಹೇಳಿದ ಹಾಡಿಗೆ ಇವನ ಹೃದಯದ ಬಾಗಿಲು ತೆರೆಯಿತು. ಕೊನೆಗೆ ಇಬ್ಬರ ಮನಸ್ಸು ಸಂತಸದಲ್ಲಿ ಒಂದಾಯಿತು. ಅತ್ತೆಗೂ ತನ್ನ ತಪ್ಪಿನ ಅರಿವಾಯಿತು. ಅವಳು ಪ್ರೀತಿಯಿಂದ ತನ್ನ ಸೊಸೆಯನ್ನು ಒಪ್ಪಿಕೊಂಡಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.